ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಾನಿವಾಗ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು. ಆ್ಯಂಡ್ ನಮ್ಮ ಒಂದು ಮಂಡ್ಯ ಸಿಟಿನಲ್ಲಿ ನಮ್ಗೆ ಯಾವ ಥರ ಇದೆ ಆ ಸರ್ವಿಸ್, ಅದ್ರ ಬಗ್ಗೆ ಎಲ್ಲ ಹೇಳೋಣ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಮಗೇನೆಲ್ಲ ನೆಸೆಸಿಟಿ ಇರುತ್ತೆ, ಈಗ ಮೈಸೂರು ಬೆಂಗಳೂರಲ್ಲೆಲ್ಲ ಡಿಫ್ರೆಂಟಾಗಿರುತ್ತೆ. ಹೋಟೆಲಲ್ಲೇ ಸಾರಿ ಹಾಸ್ಪಿಟಲ್ನಲ್ಲೇ ಕ್ಯಾಂಟೀನ್ ಎಲ್ಲ ಇರುತ್ತೆ, ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಸೊ ನಮ್ಮಲ್ಲಿ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ, ಏನೆಲ್ಲ ಥಿಂಗ್ಸ್ಗಳು ನನಗೆ ಬೇಕಾಗತ್ತೆ ಸೊ ಡೆಲಿವರಿಗೆ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ಈಗ. ಫಸ್ಟು ನಾನು ನನಗೇನೆಲ್ಲ ಬೇಕು ಅದನ್ನು ಹೇಳ್ಬಿಡ್ತೀನಿ. ಸಿಂಪಲ್ ನಮ್ಮದು ಅಲ್ವಾ, ಸೊ ಹಾಗಾಗಿ ನಂದು ಸಿಂಪಲಾಗಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಈಗ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಮಾಮೂಲಿ ನಮ್ಮದು ಏನು ಮೊಬೈಲಲ್ಲಿ ಕೀಪ್ ನೋಟ್ಸ್ ಅಂತ ಈ ಥರ ಒಂದು ಆ್ಯಪ್ ಇದೆ. ಇಲ್ಲಿ ನಾನು ಎಲ್ಲನೂ ಮರ್ತ್ಬಿಡ್ತೀನಿ ಅಂತ ಒಂದಷ್ಟು ಲಿಸ್ಟ್ ಈ ಥರ ಮಾಡಿಟ್ಟಿರ್ತೀನಿ. ಏನೇನಿದೆ ಗೊತ್ತಾ ಇದರಲ್ಲಿ, ನಾನು ಯೂಟ್ಯೂಬ್ಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಅದನ್ನು ಕೂಡ ಇದರಲ್ಲಿ ಸೇವ್ ಮಾಡಿದ್ದೀನಿ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಹಬ್ಬ ಅಂತ ಹಾಕ್ಬಿಟ್ಟು ಏನೆಲ್ಲ ಬೇಕು ನನಗೆ ಅದನ್ನು ಇದರಲ್ಲೆಲ್ಲ ಟೈಪ್ ಮಾಡಿಟ್ಟಿದ್ದೀನಿ. ಇದನ್ನು ಮಾಡಿಟ್ಟು ಎರಡು ವರ್ಷ ಆಯಿತು, ಅದು ಹಾಗೆ ಇದೆ. ಹಬ್ಬದಲ್ಲಿ ಹೋದ ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ ಈಗ ಒಂದು ತ್ರೀ ಮಂತ್ಸಲ್ಲಿ, ಅದ್ರದ್ದು ಹೋದ ವರ್ಷ ನಾನು ಇದೆಲ್ಲ ಟೈಪ್ ಮಾಡಿಟ್ಟಿದ್ದು. ಸೊ ಅವಾಗಿಂದ ಈ ವರ್ಷ ಎರಡನೇ ವರ್ಷವೂ ಕೂಡ ಹಬ್ಬನ ಇದರಲ್ಲೇ ನೋಡಿಕೊಂಡು ಮಾಡಿದ್ದು ತುಂಬ ಯೂಸ್ಫುಲ್ ಆಯಿತು. ನೀವು ಬೇಕಿದ್ರೆ ಈ ಥರದಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಸೇಮ್ ಅದೇ ಥರ ನಾನು ಏನೆಲ್ಲ ಬೇಕು ಪಾಪುಗೆ ಅದೆಲ್ಲನೂ ಟೈಪ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ನನಗೂ ಕೂಡ ಏನೆಲ್ಲ ನೆನಪಾಗುತ್ತೆ ಅದೊಂದು ಟೈಮಲ್ಲಿ, ಸೊ ಅದನ್ನು ಒಂದಷ್ಟು ನೇನು ಹಾಕ್ಕೊಂಡಿದ್ದೆ. ಬಟ್ ನಂದಕ್ಕೆ ಜಾಸ್ತಿ ಹಾಕಿಲ್ಲ, ಬರೀ ಪಾಪುಗೆ ಮಾತ್ರನೇ ಹಾಕಿದ್ದೀನಿ. ಈ ಥರ ಟೈಪ್ ಮಾಡಿ ಇಟ್ಕೊಳ್ಳಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ ಅಟ್ಲೀಸ್ಟು ಸಡನ್ನಾಗಿ ನಿಮಗೆ ಡೆಲಿವರಿ ಪೇಯ್ನ್ ಬಂತು ಅಥವಾ ಏನಾದರೂ ಆಯಿತು, ಬೇಗನೆ ಡೆಲಿವರಿ ಮಾಡಬೇಕು ಅಂತ ಟೈಮಲ್ಲಿ ಇದನ್ನ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮ್ಮ ಮನೇಲಿರೋರು ಸಿಸ್ಟರ್ಸು ಹಸ್ಬೆಂಡು ಯಾರಾದರೂ ತಂದುಕೊಡ್ತಾರೆ. ಇಲ್ಲ ಅಂದರೆ ಬುಕ್ಕಲ್ಲಿರೋದನ್ನಾದರೂ ನೋಡ್ಕೊಂಡು ಬಂದು ಅಷ್ಟನ್ನಾದರೂ ಒಂದಷ್ಟು ತಂದು ಕೊಡ್ತಾರೆ. ಸೊ ಹಾಗಾಗಿ ನಾನು ಬುಕ್ಕಲ್ಲಿ ಬರೆದಿದ್ದೆ ಲೇಡೀಸಂದ್ರಲ್ಲಿ, ಬಟ್ ಆ ಬುಕ್ ಎಲ್ಲೋ ಹೋಗ್ಬಿಟ್ಟಿದೆ, ಮತ್ತೆ ಎಲ್ಲ ಟೈಪ್ ಮಾಡಿ ಇಟ್ಕೊಂಡೆ. ಸೊ ಇದೊಂದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಾಧ್ಯ ಆದಷ್ಟು ಮೊದಲೇ ಎಲ್ಲ ತಗೊಳ್ಳೋಲ್ಲಲ್ವ, ಕೆಲವೊಬ್ಬರಿಗೆ ಬೇಗನೆ ವಾಟರ್ ಬ್ರೇಕ್ ಆಗಿ ಮಗು ಆಗೋ ಚಾನ್ಸಸ್ ಇರುತ್ತೆ, ಕೆಲವೊಬ್ಬರಿಗೆ ನಿಧಾನಕ್ಕಾಗುತ್ತೆ. ಸೊ ಎಲ್ಲರೂ ಕೂಡ ಒಂದು eight months eight and half months ಅಂದರೆ ಎಂಟು ತಿಂಗಳು ತುಂಬಿದ ತಕ್ಷಣವೇ ನೀವು ಎಲ್ಲನೂ ಬರೆದಿಟ್ಕೊಳ್ಳಿ, ಇಲ್ವಾ ಮೊದಲೇ ಎಲ್ಲನೂ ಒಂದಷ್ಟು ಲಿಸ್ಟ್ ಮಾಡ್ಕೊಳ್ಳಿ ಏನೆಲ್ಲ ಅವಶ್ಯಕತೆ ಇದೆ ಅಂತ, ಯೂಸ್ ಆಗುತ್ತೆ. ಆ್ಯಂಡ್ ಈಗ ಫಸ್ಟು ತೋರಿಸ್ತೀನಿ.
ಫಸ್ಟ್ ಏನಂದರೆ ನನಗೆ ಇಲ್ಲಿ ಒಂದು ಸ್ವೆಟರ್ ತೊಗೊಂಡಿದ್ದೀನಿ. ಸ್ವೆಟರ್ನ ಆರ್ಡರ್ ಮಾಡಿದ್ದೆ, ಬಟ್ ಬಂದಿಲ್ಲ, ಹಾಗಾಗಿ ಹಳೇದು ಜರ್ಕಿನೇ ತೊಗೊಂಡು ಹೋಗ್ತಾ ಇದ್ದೀನಿ. ಒಂದೊಂದನ್ನೇ ಬೇಗ ತೋರಿಸ್ಬಿಡ್ತೀನಿ. ಸೊ ಜೊತೆಗೆ ಇನ್ನರ್ಸ್ ಬೇಕಾಗುತ್ತೆ. ಇದು ಲಿರಿಷನ್ ಟೈಮಲ್ಲಿ ಫೀಡಿಂಗ್ ಬ್ರಾ ತೊಗೊಂಡಿದ್ದೆ, ಸೊ ಅದನ್ನೇ ಯೂಸ್ ಮಾಡ್ತಿದ್ದೀನಿ, ಇನ್ನರ್ ವೇರ್ಸು. ಆ್ಯಂಡ್ ಇನ್ನೊಂದು ಏನಂದರೆ ಇದು ಸಾಕ್ಸ್ ತೊಗೊಂಡಿದ್ದೀನಿ. ಜೊತೆಗೆ ಇದು ತಲೆಗೆ ಕಟ್ಟೋದಕ್ಕೆ, ಬಾಣಂತಿಯರು ಕಟ್ಟಬೇಕು, ಶೀತ ಆಗುತ್ತೆ ಅಂತ ಹೇಳ್ತಾರೆ. ಶೀತ ಆಗುತ್ತೆ ಕೂಡ, ಸ್ವಲ್ಪ ನನಗೆ ಕಿವಿಯೆಲ್ಲ ತಂಪಂಗೆ ಫೀಲ್ ಆಗ್ತಿತ್ತು. ಸೊ ಇದನ್ನು ಕಟ್ಕೊಂಡ್ರೆ ಸ್ವಲ್ಪ ಬಿಸಿ ಥರ ಅಂತ ಅನ್ನಿಸ್ತಿತ್ತು ಆ ಟೈಮಲ್ಲೆಲ್ಲ ಲಿರಿಷನ್ ಪ್ರೆಗ್ನೆನ್ಸಿ ಬಾಣಂತನದಲ್ಲಿ. ಹಾಗಾಗಿ ಅದೊಂದು ತೊಗೊಂಡಿದ್ದೀನಿ. ಆ್ಯಂಡ್ ಇದೊಂದು ಶಾಲು ಇರಲಿ ಏನಕ್ಕಾದರೂ ಅಂತ ಒಂದು ಶಾಲ್ ತೊಗೊಂಡಿದ್ದೀನಿ. ಜೊತೆಗೆ ಇದೊಂದು ಗೌನ್ ತೊಗೊಂಡಿದ್ದೀನಿ, ಫೋಟೋಶೂಟಲ್ಲಿ ಹಾಕ್ಕೊಂಡಿದ್ನಲ್ಲ ಈ ಗೌನ್ನ ತೊಗೊಂಡಿದ್ದೀನಿ. ಇದನ್ನು ಆ ಕಡೆಯಿಂದ ಬರ್ತಾ ಹಾಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಆದರೆ ಹಾಕೊಳ್ಳೋಣ, ಇಲ್ಲ ಅಂದರೆ ನೋಡೋಣ. ಆ್ಯಂಡ್ ಸ್ಪೆಕ್ಸ್ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಒಂದು ಅದ್ರದ್ದು ಬಾಕ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಒಂದೆರಡು ಟವಲ್ ತೊಗೊಂಡಿದ್ದೀನಿ. ಜೊತೆಗೆ ನೈಟಿ, ಇಲ್ಲಿ ಎರಡು ನೈಟಿ ಇದೆ. ಆ್ಯಂಡ್ ಇದೊಂದು ಒಂದು ಮೂರು ನೈಟಿ ಆ್ಯಂಡ್ ಟವಲ್ಸ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನೇನಿದೆ ನನಗೆ ಮೇಯ್ನ್ ನಾನೊಂದು ಟ್ರೈಪೋಡ್ ತೊಗೊಂಡಿದ್ದೀನಿ. ಜೊತೆಗೆ ಮೇಯ್ನ್ ಇಂಪಾರ್ಟೆಂಟೇ ಹೇಳಲಿಲ್ಲ, ಫಸ್ಟೇ ಹೇಳಬೇಕಿತ್ತು ಅನಿಸುತ್ತೆ. ಇದೆಲ್ಲ ನನ್ನ ಹಸ್ಬೆಂಡ್ ನೋಡ್ಕೋತಾರೆ, ಹಾಗಾಗಿ ನಾನು ಅದು ಇದು ಬಿಟ್ಬಿಟ್ಟಿದ್ದೀನಿ. ಇದು ಫೈಲ್ಸು, ಹಾಸ್ಪಿಟಲ್ದು ಏನಾರು ಡಾಕ್ಯುಮೆಂಟ್ಸ್ ಇರುತ್ತೆ, ಸ್ಕ್ಯಾನ್ ರಿಪೋರ್ಟ್ಸ್ ಇರುತ್ತೆ, ಜೊತೆಗೆ ನಮ್ಮದು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಜೆರಾಕ್ಸ್ಗಳು, ತಾಯಿ ಕಾರ್ಡ್ ಏನೋ ಕೇಳ್ತಾರೆ ಅಂತ ಹೇಳಿದ್ರು. ನಿಮ್ಮದು ಅವೈಲಬಲ್ ಇದ್ದರೆ ತಾಯಿ ಕೊಡ್ ತಾಯಿ ಕಾರ್ಡ್ ಕೂಡ ತಗೊಳ್ಳಿ. ಆ್ಯಂಡ್ ಎಲ್ಲ ಶುಗರ್ ಟೆಸ್ಟ್ದು ಎಲ್ಲ ಒಂದೇ ಫೈಲಲ್ಲಿ ನಮಗೆ ಹಾಕ್ಬಿಟ್ಟಿದ್ದಾರೆ ಈ ಥರ. ಸೊ ಎಲ್ಲನೂ ಇದೊಂದು ಫೈಲಲ್ಲಿದೆ, ಇದೊಂದು ಫೈಲ್ ತೊಗೊಂಡೋದ್ರೆ ಸಾಕು. ಏನಾದರೂ ಬೇಕಿದ್ದರೆ ಮನೆ ನಿಯರ್ ಇದ್ದರೆ ಹಸ್ಬೆಂಡ್ ತೊಗೊಂಬರ್ತಾರೆ. ಸೊ ಇದೊಂದು ಫೈಲ್ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಇನ್ನು ಸೇಮ್ ಹಲ್ಲು ಜರಿಕೆ, ಬ್ರಷ್ಷು, ಪೇಸ್ಟು, ತಲೆ ಬಾಚಣಿಗೆ ಆ್ಯಂಡ್ ಇದೆಲ್ಲ ಒಂದಷ್ಟು ತೊಗೊಂಡಿದ್ದೀನಿ. ಒಂದು ಪೇಸ್ಟ್ ಎಲ್ಲ ತೊಗೊಂಡ್ರೆ ನಮ್ಮ ಜೊತೆ ಯಾರ ಅಮ್ಮನೋ ಹಸ್ಬೆಂಡೋ ಬರ್ತಾರೆ, ಅವರಿಗೂ ಕೂಡ ಆಗುತ್ತೆ. ಆ್ಯಂಡ್ ಇದೊಂದು ಬಾಕ್ಸ್ ತೊಗೊಂಡಿದ್ದೀನಿ, ಇರಲಿ ಸಿಂಪಲಾಗಿ ಅಂತ. ಮೇಕಪ್ ಎಲ್ಲ ಮಾಡ್ಕೊಳ್ಳಲ್ಲ, ಬಟ್ ಇರಲಿ ಅಂತ ಇದೊಂದು ಚೆನ್ನಾಗಿದೆ ಸಿಂಪಲಾಗಿ ಒಂದು ಕ್ರೀಮ್, ಫೌಂಡೇಶನ್ ಕ್ರೀಮು. ಆ್ಯಂಡ್ ಇದೊಂದು ಕಾಂಪ್ಯಾಕ್ಟು, ಜೊತೆಗೆ ಒಂದು ಹೇರ್ ಕ್ಲಿಪ್ಪು, ಆಮೇಲೆ ಇಯರ್ಫೋನ್, ಲಿಪ್ಸ್ಟಿಕ್ ಇರಲಿ ಅಂತ ಎತ್ಕೊಂಡಿದ್ದೀನಿ, ನೋಡೋಣ. ಆಮೇಲೆ ರಿಬ್ಬನ್ಸ್ಗಳು ಒಂದೆರಡು, ಆಮೇಲೆ ಐಲೈನರ್ ತೊಗೊಂಡಿದ್ದೀನಿ. ಜೊತೆಗೆ ಇದೊಂದು ಬಟ್ಟೆ ಪಿನ್ಸ್ ತೊಗೊಂಡಿದ್ದೀನಿ, ಇರಲಿ ಒಂದು ನಾಲ್ಕಿದೆ, ಏನಾದರೂ ಆದರೆ ಎಮರ್ಜೆನ್ಸಿಗೆ ಇರಲಿ ಅಂತ ತೊಗೊಂಡಿದ್ದೀನಿ. ಸೊ ಇದೊಂದು ಆಮೇಲೆ ಇನ್ನೇನಿದೆ ನನಗೆ, ಸೊ ಮೈನ್ ಇಂಪಾರ್ಟೆಂಟ್ ಬಿಟ್ಬಿಟ್ಟಿದ್ದೀನಿ. ಇದೊಂದು ಪ್ಯಾಡ್ಸ್ ತೊಗೊಂಡಿದ್ದೀನಿ. ಇದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಚೆನ್ನಾಗಿದೆ ಅನಿಸುತ್ತೆ, ನೋಡೋಣ, ಇನ್ನೂ ಯೂಸ್ ಮಾಡಿಲ್ಲ. ಈ ಥರ ಇದೆ, ಉದ್ದ ಲೆಂತ್ ಚೆನ್ನಾಗಿದೆ. ಸೊ ಯೂಸ್ ಮಾಡಿದ್ಮೇಲೆ ಹೇಳ್ತೀನಿ ಹೇಗಿತ್ತಿದು ಅಂತ. ಸೊ ಇದೊಂದು ತ್ರಿಬಲ್ ಎಕ್ಸೆಲಲ್ಲಿ ತೊಗೊಂಡಿದ್ದೀನಿ. ಇದಿಷ್ಟು ನನಗೆ ಅಂತ ತೊಗೊಂಡಿರೋದು ನಾನು, ನನ್ನ ಸೇಫ್ಟಿಗೋಸ್ಕರ ಅಂತ. ಇನ್ನೆಲ್ಲ ಹಾಸ್ಪಿಟಲಲ್ಲೇ ಬೆಡ್ಶೀಟೆಲ್ಲ ಒಂದು ಪ್ರೊವೈಡ್ ಮಾಡ್ತಾರೆ, ಅದಲ್ಲದೆ ನಾವು ಎಕ್ಸ್ಟ್ರಾ ಬೆಡ್ಶೀಟೆಲ್ಲ ತೊಗೊಳ್ತಿದ್ದೀವಿ, ಅದನ್ನು ನೆಕ್ಸ್ಟ್ ಹೇಳ್ತೀನಿ. ಈಗ ನೆಕ್ಸ್ಟು ಬೇಬಿಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಬಂದು ಇದೊಂದು ಡರ್ಮಾ ಡ್ಯೂ ಕ್ರೀಮ್ ತೊಗೊಂಡಿದ್ದೀನಿ. ಇದನ್ನೇ ನಾವು ಲಿರಿಷಂಗೂ ಕೂಡ ಹಚ್ತಿದ್ದಿದ್ದು, ಈ ಪಾಪುಗೂ ಇದನ್ನೇ ಹಚ್ಚೋಣ ಅಂತ. ಆ್ಯಂಡ್ ಹಿಮಾಲಯದ್ದು ಒಂದು ಕಾಜಲ್ ತೊಗೊಂಡಿದ್ದೀನಿ. ಆ್ಯಂಡ್ ಹಿಮಾಲಯದ್ದು ಪೌಡರ್ ತೊಗೊಂಡಿದ್ದೀನಿ. ಜೊತೆಗೆ ಇದು ಏನಾದರೂ ವಾಶ್ ಮಾಡಿದ್ರೆ ಇನ್ಫೆಕ್ಷನ್ ಆಗದೆ ಇರೋ ಥರ ಸ್ವಲ್ಪ ಇದು ಲಿಕ್ವಿಡ್ ತೊಗೊಂಡಿದ್ದೀನಿ. ಸೊ ಇದು ಒಂದು. ಜೊತೆಗೆ ಇದೊಂದು ಬಾಕ್ಸಲ್ಲಿ ನಾನು ಸ್ಟೆರಿಲೈಸ್ ಮಾಡಿದ್ನಲ್ಲ ಬ್ರೆಸ್ಟ್ ಪಂಪು, ಸೊ ಅದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಧೂಳೆಲ್ಲ ಹೋಗದೆ ಇರೋ ಥರ ನೀಟಾಗಿರುತ್ತೆ. ಆ್ಯಂಡ್ ಯೂಸ್ ಮಾಡಿದ್ಮೇಲೆ ವಾಶ್ ಮಾಡಿ ಮತ್ತೆ ಈ ಬಾಕ್ಸ್ಗೆ ಹಾಕಿ ಇಡ್ಬೋದು ಇನ್ ಕೇಸ್ ಯೂಸ್ ಮಾಡಿದ್ರೆ. ಮಾಡಿಲ್ಲ ಅಂದರೆ ಇನ್ನು ಮನೇಲಂತೂ ಯೂಸ್ ಮಾಡ್ತೀನಿ ಬಂದಮೇಲೆ. ಹಾಸ್ಪಿಟಲಲ್ಲಿ ಯೂಸ್ ಆಗುತ್ತೋ ಏನೋ ಟ್ರೈ ಮಾಡ್ತೀನಿ, ಯೂಸ್ ಆಗುತ್ತೋ ಇಲ್ವೋ ಅಂತ. ಅದಕ್ಕೆ ಇದೊಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಪಾಪುಗೆ ಇದು ಸ್ವೆಟರ್ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಲಿರಿಷಂದು, ಇನ್ನೊಂದು ಹೊಸದಿದೆ ತೋರಿಸ್ತೀನಿ. ಸೊ ಕ್ಯೂಟಾಗಿ ಇದೊಂದು ಸ್ವೆಟರ್ ಸಿಕ್ಕಿದೆ, ವಿತ್ ಪ್ಯಾಂಟ್ ಇದೆ, ಪ್ಯಾಂಟ್ನ ತೋರಿಸ್ತೀನಿ. ಲಿರಿಷಂಗೆ ಏನಂದರೆ ಇದೇ ಸ್ವೆಟರ್ ಅವಳಿಗೆ ಸಿಕ್ಕಿದ್ದು. ಆ್ಯಕ್ಚುಲಿ ಇದು ಉಲ್ಟಾ ಇದೆ, ಹಾಗೆ ಇಟ್ಬಿಟ್ಟಿದ್ದೀನಿ, ಮಡಿಸ್ಬೇಕು. ಇದೇ ಸ್ವೆಟರ್ ಲಿರಿಷಂಗೆ ಸಿಕ್ಕಿದ್ದು. ನಾನು ಫಸ್ಟು ಅಂಗಡಿಗೆ ಹೋದ ತಕ್ಷಣ ಇದು ನನಗೆ ಇಷ್ಟ ಆಯಿತು, ಗೊಂಬೆಗೆ ಹಾಕಿದ್ರು, ಇದೇ ಬೇಕು ಅಂತ ಬಿಚ್ಚಿಸ್ಕೊಂಡು ತೊಗೊಂಡು ಬಂದಿದ್ದೆ. ಸ್ವಲ್ಪ ಒಂದು ಸೈಜ್ ದೊಡ್ಡದೇ ಸಿಕ್ಕಿತ್ತು, ಬಟ್ ಇರಲಿ ಮಕ್ಕಳು ಬೆಳೀತಾರೆ ಅಂಥೇಳಿ ಇದನ್ನು ತೊಗೊಂಡು ಬಂದಿದ್ದೆ. ಲಿರಿಷಾ ನೀವು ನೋಡಿರ್ತೀರ ವ್ಲಾಗ್ಸಲ್ಲೆಲ್ಲ ಹಾಕ್ಕೊಂಡಿದ್ದಾಳೆ. ಆ್ಯಂಡ್ ಈ ಪಾಪುಗೆ ಇದು ಸಿಕ್ಕಿದೆ. ಯಶುಗೆ ಅವ್ರು ಹೋಗಿದ್ರು ಶಾಪ್ಗೆ ತರೋದಕ್ಕೆ ಅಂತ, ಅವ್ರಿಗೆ ಇದೇನೇ ಸಿಕ್ಕಿದ್ದು, ಕಲರ್ ಇದೇನೇ ಇಷ್ಟ ಆಯ್ತಂತೆ, ಹಾಗಾಗಿ ಅವರು ತೊಗೊಂಬಂದಿದ್ದಾರೆ. ಆ್ಯಂಡ್ ಇದು ಪ್ಯಾಂಟು, ಅದಕ್ಕೆ ಮ್ಯಾಚಿಂಗ್ ಇದೆ ಕೊಟ್ಟಿದ್ದಾರೆ. ಸೊ ಇದು ಮಂಡ್ಯ ಇಲ್ಲೇ ಶಾಪಲ್ಲಿ ತೊಗೊಂಡಿದ್ದು. ಅದಲ್ಲದೆ ಈ ಥರದ್ದು ಅಂಡರ್ವೇರ್ ತೊಗೊಂಡಿದ್ದೀನಿ, ಒಂದು ಎರಡು ತೊಗೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಡೈಪರ್ಸ್ ಎಲ್ಲ ಇರುತ್ತೆ ಅಲ್ವಾ, ಸುಮ್ಮನೆ ಏನಕ್ಕೆ ಎಲ್ಲನೂ ತೊಗೊಂಡೋಗೋದು, ಆಸ್ಪತ್ರೆಗೆ ಹೊತ್ಕೊಂಡು ಹೋಗೋದು, ಬಂದೆಲ್ಲ ವಾಶ್ ಮಾಡಲೇಬೇಕು. ಹಾಗಾಗಿ ಹಾಗೆಯೇ ಇದೊಂದು ಏನಂತಾರೆ ಇದಕ್ಕೆ, ಕಚ್ಚೆ ಅಂತಾರಲ್ಲ, ಸೊ ಇದೊಂದು, ಇದು ಆ್ಯಕ್ಚುಲಿ ಲಿರಿಷಂದು ಯೂಸೇ ಮಾಡಿಲ್ಲ, ಒಂದು ಸಲ ಅಷ್ಟೇ ಯೂಸ್ ಮಾಡಿದ್ದು. ಇದು ಪೀ ಎಲ್ಲ ತಡೆಯಲ್ಲ ಅಲ್ವಾ, ಹಾಗಾಗಿ ತೊಗೊಂಡಿರಲಿಲ್ಲ. ನೋಡೋಣ ಅಲ್ಲಿ ಡೈಪರ್ ಏನಾದರೂ ಹಾಕಿದ್ರೆ ಮೇಲೆ ಹಾಕೋದಕ್ಕಾಗುತ್ತೆ ಅಂತ. ಇದು ಎರಡೂ ತೊಗೊಂಡು ಎರಡೇ ತೊಗೊಂಡಿದ್ದು, ತುಂಬ ತೆಳು ಇದೆ ಅಂತ ಯೂಸ್ ಮಾಡಿರಲಿಲ್ಲ, ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇದು ಶರ್ಟ್ಸ್ ನೀವು ನೋಡಿರ್ತೀರಲ್ವ, ಲಾಸ್ಟ್ ವೀಡಿಯೋಗಳಲ್ಲಿ ತೋರಿಸಿದ್ನಲ್ಲ. ಸೊ ಇದು ನಾಲ್ಕು ಶರ್ಟ್ಸ್ನು ತೊಗೋತಾ ಇದ್ದೀನಿ, ನೋಡೋಣ. ಅಲ್ಲಿ ಹಾಸ್ಪಿಟಲಲ್ಲಿ ಲಿರಿಷನ್ದು ಡೆಲಿವರಿ ಆದಾಗ ಫೈವ್ ಡೇಸ್ ಇದ್ದಿದ್ದು ನಾನು, ಹಾಗಾಗಿ ಒಂದಿಷ್ಟು ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಬೇಕಿದ್ದರೆ ನಿಯರ್ ಬೈ ಮನೆ ಇರೋದ್ರಿಂದ ತರಿಸ್ಕೊಳ್ಬೋದು.
ಯಾವುದಕ್ಕೂ ಇರಲಿ ಅಂತ ಲಿರಿಷಂದು ಒಂದು ಸ್ವೆಟರ್ ಕೂಡ ತೊಗೊಂಡಿದ್ದೀನಿ. ಯಾಕಂದರೆ ಒಂದೊಂದು ಸಲ ಪೀ ಎಲ್ಲ ಮಗು ಮಾಡ್ಕೊಂಡಾಗ ಸ್ವೆಟರ್ಗೆ ಅದಕ್ಕೆ ಇದಕ್ಕೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಏನಾದರೂ ಆದರೆ ಇರಲಿ ಅಂತ ಹೇಳಿ. ಇನ್ನೂ ಒಂದು ಲಿರಿಷಂದು ಹಳೇದೇ ಸ್ವೆಟರ್ ಇದೆ, ಅದನ್ನ ಮನೇಲಿ ಇಟ್ಟಿದ್ದೀನಿ. ಯಾಕಂದರೆ ಮನೆಗೆ ಬಂದ ತಕ್ಷಣ ಇದೆಲ್ಲ ವಾಶಿಗೆ ಹಾಕ್ತೀವಿ ನಾವು, ವಾಶ್ ಅಮ್ಮ ಮಾಡ್ತಾರೆ. ಸೊ ವಾಶೆಲ್ಲ ಆದಮೇಲೆ ಮನೆಗೆ ಬಂದಾಗ ಪಾಪಗೆ ಹಾಕೋದಕ್ಕೆ ಒಂದು ಬೇಕಲ್ವ, ಹಾಗಾಗಿ ಎಕ್ಸ್ಟ್ರಾ ಒಂದು ಎಲ್ಲನೂ ಮನೇಲಿ ಇಡ್ತಾಯಿದ್ದೀನಿ. ಸೊ ಇನ್ನು ನೆಕ್ಸ್ಟು ಇದೊಂದು ಕ್ಯೂಟ್ ಕ್ಯೂಟ್ <laughs> ಥಿಂಗ್ಸ್ಗಳು. ಇದು ಬಂದು ಗ್ಲೌಸು ಎರಡು ಜೊತೆ ಅಷ್ಟೇ, ಎಷ್ಟು ಎರಡೇ ತಂದಿರೋದು, ಎರಡನೇ ತಗೊಂಡು ಹೋಗ್ತಾ ಇದ್ದೀನಿ. ಮನೇಲಿ ಲಿರಿಷಂದು ಇದೆ ಸ್ವಲ್ಪ, ಅದು ಒಂದೊಂದು ಪೇರ್ ಅಂತೂ ಇಲ್ಲ, ಎಲ್ಲ ಸಿಂಗಲ್ ಸಿಂಗಲ್ ಒಂದು ನಾಲ್ಕಿದೆ. ಆ್ಯಂಡ್ ಇದು ಸಾಕ್ಸ್ಗಳು, ಇದೆಲ್ಲ ನಾವು ವಿಶಾಲ್ ಮಾರ್ಟಿಂದ ತೊಗೊಂಡು ಬಂದ್ವಲ್ಲ, ಅದು ಚೆನ್ನಾಗಿದೆ. ಸೊ ಇದನ್ನು ಒಂದು ನಾಲ್ಕು ಜೊತೆ ತೊಗೊಳ್ತಾ ಇದ್ದೀನಿ. ಆ್ಯಂಡ್ ಇದು ಲಿರಿಷಂದು ಟೋಪಿ ಚೆನ್ನಾಗಿದೆ ಅಲ್ವಾ? ಸೊ ಇರಲಿ ಅಂತೇಳಿ ಇದು ಉಲ್ಟಾನು ಹಿಂಗೂ ಹಾಕ್ಬೋದು ಆ್ಯಂಡ್ ಈ ಥರನೂ ಹಾಕ್ಬೋದು. ಏನೋ ಧೂಳಿದೆ. ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಇದು ಥ್ರೆಡ್ ಏನೋ ಬಿಟ್ಕೊಂಡಿದೆ. ಆ್ಯಂಡ್ ಇದು ಎರಡು ಕಡೆನೂ ಹಾಕ್ಬೋದು. ಇದೊಂದು ಸ್ವೆಟರ್ನ ತೊಗೊಂಡು ಸಾರಿ ಟೋಪಿ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಲಿರಿಷಂದೇ ಟೋಪಿ, ಇರಲಿ ಅಂಥೇಳಿ ಅದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇದು ಲಿರಿಷನ್ಗೆ ಬಾಯೆಲ್ಲ ಒರೆಸೋದಕ್ಕೆ ತೊಗೊಂಡಿದ್ದೆ, ಮೇ ಬಿ ಇದು ಬೇಕಾ, ಇಷ್ಟೊಂದು ಮಡಿಕೊಂಡಿದ್ದೀನಿ. ಸೊ ಇರಲಿ, ಏನಕ್ಕಾದರೂ ಆಗುತ್ತೆ. ಇದೊಂದು ಕಾಟನ್ದು ಬಟ್ಟೆ. ಆ್ಯಂಡ್ ಈ ಥರ ಮೈ ಒರೆಸೋದಕ್ಕೆ ಅಥವಾ ಏನಾದರೂ ವಿಶಾಲ್ ಮಾರ್ಟಿಂದ ತಂದೆ ಅಂತ ತೋರಿಸಿದ್ನಲ್ಲ, ಇದೊಂದು ಈ ಥರ ಸಾಫ್ಟ್ ಸಾಫ್ಟ್ ಬಟ್ಟೆಗಳು, ಇದು ಈ ಥರ ಇದೆ ನೋಡೋದಕ್ಕೆ, ಒಂದಿಷ್ಟು ಅಗಲ ಇದೆ. ಸೊ ಇದೊಂದು ಮೂರು ತೊಗೊಂಡಿದ್ದೀನಿ, ಮೈ ಒರೆಸೋದಕ್ಕೆ ಮತ್ತು ತುಟಿ ಏನಾದರೂ ಒರೆಸೋದಕ್ಕೆ ಬೇಕಾಗತ್ತೆ ಅಂತ. ಆ್ಯಂಡ್ ಒಂದು ಎರಡು ಕರ್ಚೀಫ್ ತೊಗೊಂಡಿದ್ದೀನಿ, ಯಾಕಂದರೆ ಕೆಲವೊಂದು ಸಲ ಜಾಸ್ತಿ ಶೀತ ಏನಾದರೂ ಇದ್ದಾಗ ಈ ಟೋಪಿಗಳು ಸರಿಯಾಗಿ ಕೂರಲ್ಲ, ಬಿದ್ದೋಗ್ತಾ ಇರುತ್ತೆ. ಜಸ್ಟು ಏನಾದರೂ ಜಸ್ಟ್ ಕಿವಿಗೆ ಈ ಥರ ಹಾಕಿ ಮಲಗಿಸ್ಬೋದು, ಹಿಂಗೆ ಬೆಚ್ಚಗಿರೋ ಥರ, ಅದಕ್ಕಾದರೂ ಆಗುತ್ತೆ. ಇಲ್ಲಾಂದರೆ ಕಟ್ಟೋದಕ್ಕೆಲ್ಲ ಆಗಲ್ಲ ಈಗಲೇ ಮಕ್ಕಳಿಗೆ. ಸೊ ಇಲ್ಲಿ ಎನಿವೇ ಕಾಟನ್ದಲ್ವ, ಏನಕ್ಕಾದರೂ ಆಗುತ್ತೆ ಅಂಥೇಳಿ ಒಂದೆರಡು ಕರ್ಚೀಫು ನನಗಾದರೂ ಆಗುತ್ತೆ, ಪಾಪಗಾದರೂ ಆಗುತ್ತೆ ಅಂತ ಇದೊಂದೆರಡು ತೊಗೊಂಡಿದ್ದೀನಿ. ಇನ್ನು ಇದಲ್ಲದೆ ಒಂದಿಷ್ಟು ಹಳೆ ಬಟ್ಟೆಗಳನ್ನ ತೊಗೊಂಡಿದ್ದೀನಿ, ಇದು ಕಾಟನ್ದು ಎಲ್ಲನೂ. ಸೊ ಏನಕ್ಕಾದರೂ ಬೇಕಾಗುತ್ತೆ, ಈಗ ಪೀ ಏನಾದರೂ ಮಾಡ್ಕೊಳ್ತವೆ, ಅಲ್ಲಿ ಒಂಥರ ಪ್ಯಾಡ್ ಥರ ಹಾಕಿ ಮಲಗಿಸಿರ್ತಾರೆ, ಶೀಟ್ ಥರ ಹಾಕಿ ಮಲಗಿಸಿರ್ತಾರೆ. ಸೊ ಅದಾಗತ್ತೆ, ಬಟ್ ಇರಲಿ, ಎಮರ್ಜೆನ್ಸಿಗೆ ಇರಲಿ ಅಂತ ಒಂದಿಷ್ಟು ಹಳೆ ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಮನೇಲೂ ಕೂಡ ಒಂದಿಷ್ಟು ಬಟ್ಟೆಗಳನ್ನ ಇಟ್ಟಿದ್ದೀನಿ. ಹಾಗೆ ಇದು ಲಿರಿಷನ್ಗೆ ಇದನ್ನೇ ನಾವು ಹೊದಿಸ್ತಿದ್ದಿದ್ದು ಬೆಡ್ಶೀಟ್ ಕಾಟನ್ದು, ಇದನ್ನು ಹಾಗೆ ಇಟ್ಟಿದ್ದೆ. ಸೊ ಸ್ವಲ್ಪ ತೆಳು ಆಗಿಬಿಟ್ಟಿದೆ, ಸ್ವಲ್ಪ ಬಸ್ತೋದಂಗೆ, ಬಟ್ ಇರಲಿ, ಕಾಟನ್ದಲ್ವಾ, ಇದನ್ನು ಒರೆಸಿ ಮಗುಗೆ ಒರೆಸಿ ಮೇಲೆ ಏನಾದರೂ ಹಾಕ್ಬೋದು, ಒರೆಸ್ಬೋದು ಅಂತೇಳಿ ಇದೊಂದು ತೊಗೊಂಡಿದ್ದೀನಿ. ಜೊತೆಗೆ ಇದು ಲಿರಿಷನ್ಗೆ ಇದೇ ಒಂದು ಪಂಚೆನಲ್ಲಿ ಒರೆಸ್ತಿದ್ದಿದ್ದು. ಸೊ ಇದು ನಮ್ಮ ತಾತಂದಂತೆ, ನಮ್ಮಪ್ಪ ನನ್ನ ಮಗಳಿಗೆ ಅಂತ ಹರ್ಕೊಟ್ಟಿದ್ರು. ಸೊ ಅದನ್ನು ಹಾಗೆ ಇಟ್ಟಿದ್ದೆ. ಈಗ ಲಿರಿಷನ್ಗೆ ಲಿರಿಷನ್ಗೆ ತೊಗೊಂಡಿದ್ದೆ, ಇದನ್ನ ಒರೆಸ್ತಾ ಇದ್ದೆ. ಈ ಪಾಪಗೂ ಕೂಡ ಇದನ್ನೇ ನಾನು ತೊಗೊಂಡು ಹೋಗ್ತಾ ಇದ್ದೀನಿ.
ನೆಕ್ಸ್ಟು ಇದು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ, ಸ್ವ್ಯಾಡಲ್ ಮಾಡೋದಕ್ಕೆ ಈ ಥರ ಮಸ್ಲಿನ್ ಕ್ಲಾತು ಇರಲಿ ಅಂತ ಹೇಳಿ ಎರಡು ತೊಗೊಂಡಿದ್ದೀನಿ. ಮೈ ಒರೆಸೋದಕ್ಕೆ ಅದನ್ನು ಕೊಟ್ಟರು ಪಾಪುಗೆ ಸುತ್ತಕೊಡಿ ಅಂತ, ಇದು ಕ್ಯೂಟಾಗಿರುತ್ತೆ ನೋಡೋಕ್ಕೆ ಅಂತ. ಬಟ್ ನಾನೇನೋ ಪ್ಲ್ಯಾನ್ ಮಾಡಿರ್ತೀನಿ, ಅಲ್ಲಿ ಏನೆಲ್ಲ ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಹೇಳ್ತೀನಿ, ಇದೆಲ್ಲ ಒಂದು ಬ್ಯಾಗಲ್ಲಿ ಹಾಕಿರ್ತೀನಿ ಅಮ್ಮ, ಅದನ್ನು ನೀನು ಪಾಪುಗೆ ಕೊಡು ಅಂತ ಹೇಳ್ತೀನಿ. ಪಾಪುಗೆ ಬಟ್ಟೆ ಕೊಡಿ ಅಂತ ಕೇಳಿದಾಗ ಕೊಡು ಅಂತ. ಸೊ ಇದಿಷ್ಟು ಮಸ್ಲಿನ್ ಕ್ಲಾತ್ಸು. ಆ್ಯಂಡ್ ಇದು ಶೀಟು, ಪಿ ಶೀಟು ಬೇಕಾ ಬೇಡವಾ ಗೊತ್ತಾಗ್ತಿಲ್ಲ, ಇಲ್ಲಿ ಯಾವುದಕ್ಕೂ ಇಟ್ಕೊಂಡಿರ್ತೀನಿ. ಆ್ಯಂಡ್ ಇದೊಂದು ಇದೇನಂತಾರೆ ಇದಕ್ಕೆ, ಸ್ವ್ಯಾಡಲ್ ಮಾಡೋದು ಬರುತ್ತಲ್ಲ ಈ ಥರ ಏನೋ ವ್ರ್ಯಾಪು, ಇದೊಂದು ವ್ರ್ಯಾಪ್ ತೊಗೊಂಡಿದ್ದೀನಿ. ಇನ್ನೊಂದು ದೊಡ್ಡ ವ್ರ್ಯಾಪ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಅದು ಎತ್ಕೊಂಡೆಲ್ಲ ಆ್ಯಕ್ಚುಲಿ ವ್ರ್ಯಾಪ್ ಅಂದಾಗ ನೆನಪಾಯಿತು, ಅದೊಂದು ವ್ರ್ಯಾಪ್ ಎತ್ಕೊಬೇಕು. ಸೊ ನೆನಪಿದ್ದಾಗಲೇ ತೊಗೊಂಬಿಡೋಣ ಅಂತ ಎತ್ಕೊಂಡು ಬಂದೆ ವ್ರ್ಯಾಪ್. ಇದು ಆ ಕಡೆಯಿಂದ ಬರ್ತಾ ಪಾಪುನ ಮಲಗಿಸ್ಕೊಂಡು ಬರೋದಕ್ಕೆ ಸರಿ ಹೋಗುತ್ತೆ. ಸೊ ಮರ್ತ್ಬಿಟ್ಟಿದ್ದೆ, ಈಗ ನೆನಪಾಯಿತು. ಸೊ ಈ ಥರ ವ್ರ್ಯಾಪ್ ಬರುತ್ತೆ. ಇದು ಲಿರಿಷಂದು ಆ್ಯಕ್ಚುಲಿ, ಹೊಸದೇನು ತಗೊಳ್ಳಿಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದಲ್ವ, ಹಾಗಾಗಿ ಲಿರಿಷಿಂದ ವ್ರ್ಯಾಪ್ ಚೆನ್ನಾಗಿದೆ ಇದು. ಸೊ ವ್ರ್ಯಾಪ್ ಆಯಿತು. ಇನ್ನು ಇದೊಂದು ನಂದು ಪ್ಯಾಡ್ಸ್ದು ಕವರ್ ಇದೆಯಲ್ಲ, ಇದರಲ್ಲೇ ಒಂದು ಹತ್ತು ಡೈಪರ್ಸ್ನ ಇಟ್ಟಿದ್ದೀನಿ. ಇದು ಎಕ್ಸೆಸ್ ಸೈಜ್ದು. ಸೊ ಇದು ಡೈಪರ್ನ ಎತ್ತಿಟ್ಕೊಂಡಿದ್ದೀನಿ. ಸೊ ಒಂದರಲ್ಲೇ ಎರಡು ಇರುತ್ತೆ, ಬೇಕು ಅಂದಾಗ ಒಂದೇ ಕವರಲ್ಲಿ ಇರುತ್ತೆ ಅಂತ. ಎರಡರಲ್ಲೂ ಒಂದಷ್ಟಷ್ಟು ತೆಗೆದು ಮನೇಲಿ ಇಟ್ಟಿದ್ದೀನಿ. ಬೇಕು ಅಂದರೆ ನಾವು ಮನೆಯಿಂದ ತರಿಸ್ಕೊಬೋದು, ಮನೆಯಿಂದ ಬರ್ತಿರ್ತಾರಲ್ವ ಯಾರಾದರೂ. ಸೊ ಇಲ್ಲಿ ಇದೆ ತೊಗೊಂಡು ಬನ್ನಿ ಅಂದರೆ ತಂದು ಕೊಡ್ತಾರೆ. ಸೊ ಇದಿಷ್ಟು ಥಿಂಗ್ಸ್ಗಳನ್ನ ನಾನು ಪಾಪುಗೆ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಹೇಳ್ದೆ. ಇನ್ನು ಉಳಿದಿದ್ದು ಏನಂದರೆ ನಿಮಗೆ ವಾಟರ್ ಬಾಟಲ್ಸು, ಫ್ಲಾಸ್ಕ್ಗಳು, ಬಿಸಿನೀರಿಗೆ ಅದೆಲ್ಲ ತೊಗೊಬೇಕಾಗತ್ತೆ. ಯಾಕಂದರೆ ಬಾಣಂತಿ ಆದಮೇಲೆ, ಪಾಪು ಆದಮೇಲೆ ಬಾಣಂತಿ, ಬಾಣಂತಿಗೆ ಬಿಸಿನೀರು ಇದೆಲ್ಲ ಆರೈಕೆ ಇರುತ್ತೆ. ಹಾಗಾಗಿ ಸೊ ಇದಲ್ಲದೆ ನಿಮ್ಮ ಕಡೆ ಹೆಂಗೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಏನಿದೆ ಅಂತ ತೋರಿಸ್ತೀನಿ. ಒಂದಷ್ಟು ಪಾತ್ರೆನೂ ಕೂಡ ತಗೊಂಡು ಹೋಗ್ತೀವಿ, ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತ. ಸೊ ಇದೊಂದು ಪಾತ್ರೆ ತೊಗೊಂಡಿದ್ದೀನಿ. ಇದೇನಕ್ಕೆ ಅಂದರೆ ಇವತ್ತು ಸ್ಟೆರಿಲೈಸ್ ಮಾಡಿದೆ, ಅದು ಏನಿದೆ ಬ್ರೆಸ್ಟ್ ಪಂಪ್, ಅದು ಅದೆಲ್ಲ ಥಿಂಗ್ಸ್ನ ಇದು ಕರೆಕ್ಟಾಗಿ ಇಡಿಸುತ್ತೆ. ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಯಾಕಂದರೆ ನೀಟಾಗೆಲ್ಲ ಹಾಕಿ ಮತ್ತು ಬಿಸಿನೀರೆಲ್ಲ ಹಾಕಿಟ್ರೆ ನೀಟಾಗಿ ಮುಳುಗುತ್ತೆ. ಬೇಕಿದ್ದಾಗ ಬಿಸಿನೀರು ಹಾಕಿ ಅದನ್ನ ಸ್ಟೆರಿಲೈಸ್ ಮಾಡ್ಬೋದು ಅಂತ. ಆ್ಯಂಡ್ ಇದರ ಈ ಥರದ್ದೊಂದು ಪಾತ್ರೆ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಗಂಜಿ ಏನಾದರೂ ಮಾಡೋದಕ್ಕೆ ಅಥವಾ ಹಾಲು ಬಿಸಿ ಮಾಡೋದಕ್ಕೆ ಆ ಥರ ಇರಲಿ ಅಂತ. ಮೇ ಬಿ ಅಮ್ಮ ಇಡೀ ಇರುತ್ತಲ್ಲ ಈ ಥರ, ಆ ಥರ ತೊಗೊಳ್ತೀನಿ ಅಂತ ಹೇಳಿದ್ದಾರೆ ಅವರು. ಅದನ್ನೇನಾದ್ರು ತೊಗೊಂಡ್ರೆ ಇದು ಬೇಡ ಅಂತ ಡಿಸೈಡ್ ನೋಡೋಣ, ಇರಲಿ, ಏನು ಒಂದು ಪಾತ್ರೆ ಇಟ್ಕೊಂಡು ಹೋಗೋಕ್ಕೆ ಏನು ಕಷ್ಟ. ಸೊ ಇದನ್ನು ತೊಗೊಂಡಿದ್ದೀನಿ.
ಆ್ಯಂಡ್ ನೆಕ್ಸ್ಟು ಒಂದು ದೊಡ್ಡದು ಲೋಟ, ಒಂದು ಚಿಕ್ಕದು ಲೋಟ. ಇದು ಒಳ್ಳೆ ತೊಗೊಂಡಿದ್ದೀನಿ, ಯಾಕಂದರೆ ಸ್ಟಾರ್ಟಿಂಗು ಮಕ್ಕಳು ಏನಾದರೂ ಹಾಲು ಸರಿಯಾಗಿ ಕುಡಿತಾ ಇಲ್ಲ ಅಂತಂದರೆ ಸೊ ಒಳ್ಳೆ ಬೇಕಾಗುತ್ತೆ. ಹಾಗಾಗಿ ಇದು ಲಿರಿಷಂಗೆ ತೊಗೊಂಡಿದ್ದಿದ್ದು. ಅವಳು ಒಂದಿನನೂ ಕುಡಿಲೇ ಇಲ್ಲ ಇದರಲ್ಲಿ, ಬಟ್ ಇವಾಗ ತೊಗೊಳ್ತಾ ಇದ್ದೀನಿ. ಆ್ಯಂಡ್ ಇದು ಸ್ಪೂನ್, ಆ ಚಿಕ್ಕ ಸ್ಪೂನ್ ಒಂದು ಬೇಕಿತ್ತು ಇನ್ ಕೇಸ್ ಪಾಪು ಹಾಲು ಕುಡಿಲಿಲ್ಲ ಅಂದರೆ ಹಾಕೋದಕ್ಕೆ, ಬಾಯಿಗೆ ಹಾಕೋದಕ್ಕೆ ಅಂತ. ಸೊ ಇಲ್ಲಿದೆ ತುದಿ ಸ್ವಲ್ಪ ಚೂಪಾಗಿದೆ, ಚೂಪಾಗಿ ಮೀನ್ಸ್ ಸ್ವಲ್ಪ ಚಿಕ್ಕದಾಗಿದೆ, ಹಾಗಾಗಿ ಇದೇ ಸಾಕಾಗ್ಬೋದು ಅಂದ್ಕೊಳ್ತೀನಿ. ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಲ್ವ, ಇನ್ನೊಂದು ಸ್ಪೂನ್ಸ್ ಎಲ್ಲ ಇತ್ತು, ಅದು ಎಲ್ಲಿಟ್ಟಿದ್ದೀನಿ ಸಿಗ್ತಾ ಇಲ್ಲ ಇವಾಗ. ಆ್ಯಂಡ್ ಇದೊಂದು ಸ್ಪೂನ್ ತೊಗೊಂಡಿದ್ದೀನಿ, ನನಗೇನಾದರೂ ಊಟ ಗೀಟ ತಿನ್ನೋದಕ್ಕೆ ಏನಕ್ಕಾದರೂ ಬೇಕಾಗುತ್ತೆ, ಸೊ ಸ್ಪೂನ್ಸ್ ತೊಗೊಂಡಿದ್ದೀನಿ. ಸೊ ಪಾತ್ರೆನ ಯಾಕೆ ತಗೊಂಡು ಹೋಗ್ತಾ ಇದ್ದೀನಿ ಅಂದರೆ, ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇರಲ್ಲ ಹಾಸ್ಪಿಟಲ್ಗಳಲ್ಲಿ. ಈ ಬೇರೆ ಯಾವ ಆಸ್ಪತ್ರೆಯಲ್ಲಿ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ನಂದು ರಾಮಕೃಷ್ಣ ನರ್ಸಿಂಗ್ ಹೋಮ್ ಅಂತ, ಅಲ್ಲಿ ಸಾಮಾನ್ಯ ಮಂಡ್ಯದಲ್ಲಿ ಎಲ್ಲೂ ಇಲ್ಲ ಅನಿಸುತ್ತೆ. ಅದು ಬಿಟ್ಟರೆ ಸ್ಯಾಂಜೋಲೆಲ್ಲ ಇರ್ಬೋದೇನೋ, ಹೊಸ್ದಾಗಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ರಲ್ಲ ಅಲ್ಲಿ. ಬಟ್ ನಾವು ಹೋಗೋ ಹಾಸ್ಪಿಟಲಲ್ಲಿ ಇದೆಲ್ಲ ಇಲ್ಲ. ಹಾಗಾಗಿ ಏನು ಬಾಣಂತಿ ಇರ್ತಾರೆ ಅವರಿಗೆ ಗಂಜಿ ಹಾಲು ಇದೆಲ್ಲ ಬಿಸಿ ಮಾಡ್ಕೊಳ್ಳೋದಕ್ಕೆ ಒಂದು ಗ್ಯಾಸ್ ಸ್ಟವ್ ಇಟ್ಟಿರ್ತಾರೆ, ಸಿಲಿಂಡರ್ ಇಟ್ಟಿರ್ತಾರೆ, ಅಲ್ಲೇ ಒಂದು ದಾರ ಕಟ್ಬಿಟ್ಟು ಲೈಟರ್ ಕೂಡ ಇಟ್ಟಿರ್ತಾರೆ, ಲೈಟರ್ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಸೊ ಚೆನ್ನಾಗಿ ಬರೋ ಫಿಲ್ಟ್ರ್ ವಾಟರ್ ಕೂಡ ಇಟ್ಟಿರ್ತಾರೆ, ಸಿಂಕ್ ಎಲ್ಲ ಇರುತ್ತೆ. ಬಟ್ ಬೇಕು ಅಂದಾಗ ಅಲ್ಲೇ ಬಿಸಿ ಮಾಡ್ಕೊಬೇಕು, ಅಲ್ಲೇ ಮಾಡ್ಕೊಬೋದು ಆ ಥರ. ಬಟ್ ಅವರೇನು ಪ್ರೊವೈಡ್ ಮಾಡಲ್ಲ, ಎಕ್ಸ್ಟ್ರಾ ಚಾರ್ಜಸ್ ಏನೂ ಹಾಕಲ್ಲ. ಆಮೇಲೆ ಎಲ್ಲ ಆಲ್ಮೋಸ್ಟ್ ಇನ್ಕ್ಲೂಡ್ ಮಾಡಿಬಿಟ್ಟಿರ್ತಾರೆ ಬಿಡಿ. ಆ್ಯಂಡ್ ಊಟ ಬೇಕು ನಿಮಗೆ, ಈಗ ಫಸ್ಟು ಗಂಜಿ ಹಾಲು ಬಿಸಿನೀರು ಇದೆಲ್ಲ ಅಲ್ಲೇ ಮಾಡ್ಕೊಬೋದು. ಊಟ ಬೇಕು ಅಂತಂದಾಗ ಮನೆಯಿಂದನಾದ್ರು ತರಿಸ್ಕೊಬೋದು, ಹೋಟೆಲಿಂದನಾದ್ರು ತರಿಸ್ಬೋದು. ಸಾಮಾನ್ಯ ಅವರು ಹೋಟೆಲ್ ಪ್ರಿಫರ್ ಮಾಡಲ್ಲ, ಮನೆಯದೇ ತರಿಸಿ ಅಂತ ಹೇಳ್ತಾರೆ. ನಾನು ಲಿರಿಷಂದ್ರಲ್ಲಿ ಹಾಗೆಯೇ ಹೇಳಿದರು, ಮನೆಯಿಂದನೇ ಮಾಡ್ಕೊಂಡು ತರಿಸು, ಇಡ್ಲಿ ತಿನ್ನು ಅಂತ ಹೇಳಿದರು. ಹಾಗಾಗಿ ಇವತ್ತು ಅತ್ತೆ ಬಂದಿದ್ದರು, ಹೇಳಿದ್ದೀನಿ ಇಡ್ಲಿಗೆಲ್ಲ ನೆನೆಸ್ಬಿಡಿ ನಾಳೆ ಡೆಲಿವರಿ ಆದರೆ ಅಂತ. ಸೊ ಎಲ್ಲ ಹೇಳಿದ್ದೀನಿ. ಆ್ಯಕ್ಚುಲಿ ಇದು ಡೆಲಿವರಿಗೆ ಹೋಗೋ ದಿನ ನಾನು ಈ ಒಂದು ವಿಡಿಯೋ <laughs> ಮಾಡ್ತಾಯಿದ್ದೀನಿ. ಸೊ ಎನಿವೆ ಇವಾಗ ಹೇಳ್ತಾ ಇದ್ದೀನಿ ಕೊನೆಯಲ್ಲಿ. ಆ್ಯಂಡ್ ಇನ್ನೊಂದು ಏನಂದರೆ, ಔಟ್ ಅಂದರೆ ಹೊರಗಡೆಯಿಂದ ತಂದು ಜೊತೇಲಿ ಬಂದಿರ್ತಾರಲ್ಲ ಅವರು ತಿನ್ಬೋದು. ಸ್ವಲ್ಪ ಪೇಷೆಂಟ್ಗಳಿಗೆ ಅಲ್ಲೇ ಮನೆಯದೇ ಫುಡ್ನ ಯೂಸ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಸೊ ಇದಿಷ್ಟು ನನಗೆ ಒಂದಷ್ಟು ಬೇಕಾಗಿರೋ ಥಿಂಗ್ಸ್ಗಳು. ಇದಲ್ಲದೆ ನಿಮಗೆ ನೀಡ್ಸ್ ಇರೋದು ಏನು, ಇಯರ್ಬಡ್ಸ್ ಇರ್ಬೋದು, ಇಯರ್ಫೋನ್ಸ್ ಇರ್ಬೋದು, ಚಾರ್ಜರ್ ಇರ್ಬೋದು. ಐದು ದಿನ ಹಾಸ್ಪಿಟಲಲ್ಲಿ ಇರ್ತೀವಿ ಅಂತಂದರೆ ಅದು ಏನೋ ಒಂಥರ ನನಗೆ ನಂಗೆ ನಿಜವಾಗ್ಲೂ ಹಾಸ್ಪಿಟಲಲ್ಲಿ ಇರೋದು ಇಷ್ಟ ಆಗಲ್ಲ. ಬಟ್ ಒಂದು ಐದು ದಿನ ಇರ್ತೀವಿ ಅಂದರೆ ಫೋನಂತೂ ಇಲ್ಲದೇ ಇರೋಕ್ಕಾಗಲ್ಲ, ಫೋನ್ ಬೇಕಾಗುತ್ತೆ. ಸೊ ಫೋನು ಈ ಥರ ಒಂದಷ್ಟು ಥಿಂಗ್ಸ್ಗಳು ಅವಶ್ಯಕತೆ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೇನಾದರೂ ಮಿಸ್ ಮಾಡಿದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ, ಇಲ್ಲ ನೀವು ಏನಾದರೂ ಹಾಕಿರಿ. ಯಾಕಂದರೆ ಈ ವಿಡಿಯೋ ನಾನು ಡೆಲಿವರಿ ಆದಮೇಲೆ ನಿಮಗೆ ಬರುತ್ತೆ ಆಲ್ಮೋಸ್ಟು. ಇಲ್ಲ ಡೆಲಿವರಿ ಆದಮೇಲೆ ಬರೋದು ಆಲ್ಮೋಸ್ಟ್ ಗಿಲ್ಮೋಸ್ಟ್ ಏನೂ ಇಲ್ಲ, ಆದಮೇಲೆ ಬರುತ್ತೆ. ಹಾಗಾಗಿ ಬೇರೆಯವ್ರಿಗಾದರೂ ಯೂಸ್ ಆಗುತ್ತೆ. ಆ್ಯಂಡ್ ನಾನೇನಾದರೂ ಮರೆತು ಹೋಗಿ ಅಲ್ಲಿ ನನಗೆ ಇದು ಬೇಕಿತ್ತು ಅಂತ ನನಗೆ ಸಫರ್ ಪಟ್ಟು ಬೇಕಿತ್ತು ಅಂತ ಅನಿಸಿದ್ರೆ ಅದನ್ನ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ, ಇದಿಷ್ಟು ಇಂಪಾರ್ಟೆಂಟ್ ಇರುತ್ತೆ ನೋಡಿ ನಿಮ್ಗೆ ಬೇಕಿದ್ರೆ ಅಂತ.
ಸೊ ಇದು ನನ್ನ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗು. ಇನ್ನೂ ಪ್ಯಾಕ್ ಮಾಡಿಲ್ಲ, ಪ್ಯಾಕ್ ಮಾಡಿ ಇಟ್ಕೊಬೇಕು. ಈಗ ಟೈಮ್ ಆಗ್ತಿದೆ ಒಂದು ಫೈವ್ ಹಂಗೆ, ನಾವು ಸೆವೆನ್ ಹಂಗೆ ಹಾಸ್ಪಿಟಲ್ಗೆ ಹೋಗಬೇಕು. ಈಗ ಸ್ವಲ್ಪ ನನಗೆ ಬೆಳಗ್ಗೆಯಿಂದ ಏನು ಅನಿಸಿರ್ಲಿಲ್ಲ, ಬರೀ ಸ್ವಲ್ಪ ಬಟ್ಟೆ ಎಲ್ಲ ಒಣಗಿಸೋದೇ ಸ್ವಲ್ಪ ನನಗೆ ತಲೆನೋವು ಹೋಗ್ಬಿಟ್ಟಿತ್ತು ಮಳೆ ಬಂದು. ಇವಾಗ ಸ್ವಲ್ಪ ಏನೋ ನರ್ವಸ್ ಥರ ಫೀಲ್ ಆಗ್ತಿದೆ. ಫ್ರೆಶ್ ಅಪ್ ಎಲ್ಲ ಆಯಿತು, ಸ್ನಾನ ಎಲ್ಲ ಮುಗಿಸಿದ್ದೀನಿ. ಒಂದು ದೇವ್ರಿಗೆ ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ.